ಮದ್ದೂರು ಬೆಂಕಿ ರಹಸ್ಯ ವಿಶೇಷ ಚರ್ಚಾ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಜೆಡಿಎಸ್ ವಕ್ತಾರೆ ಪ್ರಶಾಂತಿ ಅವರು ನಮ್ಮನ್ನ ಜಾಯ್ನ್ ಆಗಿದ್ದಾರೆ. ಪ್ರಶಾಂತಿ ಅವರೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ನಮ್ಮ ಮೂರು ಜನ ಗಣ್ಯರು ಈಗಾಗಲೇ ಮಾತನಾಡಿದ್ದಾರೆ. ಪ್ರಶಾಂತಿ ಅವರೇ, ಮಂಡ್ಯದಲ್ಲಿ ನಡೀತಾ ಇರೋ ಘಟನೆಗಳನ್ನ ನೀವು ನೋಡ್ತಾ ಇದ್ದೀರಾ. ನಾನಂತೂ ಇಷ್ಟು ವರ್ಷಗಳಲ್ಲಿ ನೋಡಿರ್ಲಿಲ್ಲ, ಈಗ ಒಂದ್ ಎರಡು ಮೂರು ವರ್ಷಗಳಿಂದ ನಾನು ನೋಡ್ತಾ ಇದ್ದೀನಿ. ಏನಾಗ್ತಾ ಇದೆ ಅಂದ್ರೆ, ಕೋಮು ಸೌಹಾರ್ದತೆಗೆ ಹೆಸರಾಗಿರೋ ಜಿಲ್ಲೆಗಳು, ಆದ್ರೆ ಸಣ್ಣ ಪುಟ್ಟ ಗಲಾಟೆಗಳಾಗಿದ್ದನ್ನ ನಾವು ನೋಡಿದೀವಿ, ಚಿಕ್ಕ ವಯಸ್ಸಿಂದಾನೂ ನೋಡಿದೀವಿ. ಆದ್ರೆ ಅಲ್ಲಲ್ಲೇ ಸುಧಾರಿಸ್ಕೊಂಡು ಹೋಗ್ತಾ ಇರೋದು. ಇಷ್ಟು ದೊಡ್ಡ ಕಲ್ಲು, ಇಷ್ಟು ದ್ವೇಷಭಾವ, ಇಷ್ಟು ಕೋಪ, ಇಷ್ಟು ಆಕ್ರೋಶ ನಾನಂತೂ ನೋಡಿರ್ಲಿಲ್ಲ. ಏನಾಗ್ತಾ ಇದೆ ಮಂಡ್ಯದಲ್ಲಿ?
ನೋಡಿ, ನಮ್ಮ ಮಂಡ್ಯ ಜಿಲ್ಲೆ ಇವತ್ತಿಗೆ ಮಂಡ್ಯ ಜಿಲ್ಲೆಯಲ್ಲಿ ಪ್ರಬುದ್ಧರಿರುವಂಥ ಜಿಲ್ಲೆ ಅದು. ಅಲ್ಲಿ ಏನೋ ಒಳ್ಳೆ ವ್ಯಕ್ತಿಗಳು, ಏನೋ ವಿಚಾರವಂತರು ಇರುವಂಥ ಜಿಲ್ಲೆ ಅದು. ಅಲ್ಲಿ ಇವತ್ತು ಈ ಘಟನೆ ನಡೆಯೋ ಕಾರಣ ಏನು ಅಂತ ಹೇಳಿದ್ರೆ, ನೋಡಿ, ನಿಮಗೆ ಗೊತ್ತಿದೆ, ಈ ಗಣಪತಿ ಅಲ್ಲಿ ರಾಮ್ ರಹೀಮ್ ಅನ್ನೋ ಒಂದು ಬಡಾವಣೆ ಇದೆ, ಅದು ನಿಮ್ಗೆ ಗೊತ್ತಿರಬೇಕು. ಸೊ ಆ ರಾಮ್ ರಹೀಮ್ ಬಡಾವಣೆಯಲ್ಲಿ ಏನಾಗಿದೆ, ಈಗ ಗಣಪತಿಯನ್ನು ತಂದು ಅಲ್ಲಿ ಇಟ್ಟಿದ್ದಾರೆ. ಆದರೆ ಹಿಂದಿನ ದಿವಸ ಈದ್ ಮಿಲಾದ್ ಇತ್ತು. ಈದ್ ಮಿಲಾದ್ ಪ್ರೊಸೆಷನ್ ಹೊರಡಬೇಕಾದ್ರೆ, ಆ ಪ್ರೊಸೆಷನ್ ಹೊರಡಬೇಕಾದ್ರೆ ಗಣಪತಿಯ ಪೆಂಡಾಲ್ ಎದುರುಗಡೆ ನಿಲ್ಲಿಸಿ ನಮ್ಮ ಮುಸಲ್ಮಾನ ಸಹೋದರರು ಅಲ್ಲಿ ಹಾಡು, ಕುಣಿತ, ಅವರ ಒಂದು ಬಾವುಟ ಎಲ್ಲವನ್ನು ಹಾರಿಸಿ ನೃತ್ಯ ಎಲ್ಲವನ್ನು ಮಾಡ್ತಾರೆ. ಯಾವುದೇ ರೀತಿಯಲ್ಲಿ ಆಕ್ಷೇಪಣೆ ನಾವು ಮಾಡೋದಿಲ್ಲ.
ಹ್ಮ್
ಆಗೇನಾಗುತ್ತೆ, ಈಗ ಸರ್ಕಾರ ಏನು ಹೇಳ್ತಾ ಇದೆ, ಇಲ್ಲ ನಾವೆಲ್ಲ ಬಂದೋಬಸ್ತು ಮಾಡಿದ್ದೀವಿ ಅಂತ ಹೇಳಿ ಮಾಡದೇ ಇದ್ದಿದ್ರು ನಾವು ಯಾರು ಹಿಂದೂಗಳಲ್ಲಿ ಆಕ್ಷೇಪಣೆ ಮಾಡ್ತಿರ್ಲಿಲ್ಲ. ಸೊ ಹೀಗಿದ್ದಾಗ ಅದರ ಹಿಂದಿನ ಅದರ ನೆಕ್ಸ್ಟ್ ಡೇ ಅಂದರೆ ಮುಂದಿನ ದಿನ ನಮ್ಮ ಗಣಪತಿಯ ವಿಸರ್ಜನೆ ಮಾಡಬೇಕಾದ್ರೆ ಏನಾಗುತ್ತೆ, ಅಲ್ಲಿ ಮಸೀದಿಯ ಮುಂಭಾಗದಲ್ಲಿ ಬಾಗಿಲಲ್ಲಿ, ಹಾ
ಅಲ್ಲ, ಯಾಕಾಯ್ತು ಅನ್ನೋದು ಸಿ what ever happened ಅಲ್ವಾ ಪ್ರಶಾಂತಿ ಅವರೇ, ನೋಡಿದೀವಿ ಎಲ್ರು.
ಕುಮಾರಸ್ವಾಮಿ ದುರ್ಬಲ ಆಗೋದ್ರು, ಅದಕ್ಕೆ ಆಯ್ತು.
ಹಾ,
ಕುಮಾರಸ್ವಾಮಿ ದುರ್ಬಲ ಆಗೋದ್ರು, ಈ
ಇಲ್ಲ, ಅಲ್ಲಿ ಏನಾಗಿದೆ
ಕುಮಾರಸ್ವಾಮಿ
ಕಿಡಿಗೇಡಿಗಳನ್ನ ಬಿಜೆಪಿ
ಹೇಳ್ತೀನಿ ಮೇಡಮ್, ಇಲ್ಲ ಮೇಡಮ್
ಅವ್ರು ದುರ್ಬಲ ಆಯ್ತಾ, ನಿಮ್ ಸರ್ಕಾರ ದುರ್ಬಲ ಆಯ್ತಾ ನಟರಾಜ್
ಇಲ್ಲ ಇಲ್ಲ
ಹೇಳ್ಬಿಡ್ತೀನಿ, ಮೇಡಮ್ ಹೇಳ್ಬಿಡ್ತೀನಿ,
ಗೌಡ್ರೆ?
ಕುಮಾರಸ್ವಾಮಿ ಅವರು ಬಿಜೆಪಿ ಅವ್ರಿಗೆ ಅಲ್ಲಿ ಬ್ಲಾಂಕ್ ಬರ್ಕೊಟ್ಬಿಟ್ಟಿದ್ದಾರೆ ಜಿ ಟಿ ಎ, ನೀವೇನ್ ಬೇಕಾದ್ರೂ ಮಾಡ್ಕೊಳ್ರಿ, ಇಲ್ಲಿ ನೀವು ನಾನು ಮುಗ್ದೋಯ್ತು, ನನ್ನ ಪಕ್ಷ ಜೆ ಡಿ ಎಸ್ ಪಕ್ಷ ಮುಗ್ದೋಯ್ತು, ನಿಮ್ಮನ್ನ ಮರ್ಜ್ ಮಾಡ್ಕೊಂಡ್ಬಿಡ್ತೀನಿ, ನೀವೇನ್ ಬೇಕಾದ್ರೂ ಮಾಡ್ಕೊಳ್ಳಿ ಅಂತ ಬಿಟ್ಕೊಟ್ಬಿಟ್ಟಿದ್ದಾರೆ.
ಇಲ್ಲ ಇಲ್ಲ ಮೇಡಮ್ ಹೇಳ್ಬಿಡ್ತೀನಿ, ಇಲ್ಲ ಹೇಳ್ಬಿಡ್ತೀನಿ. ಅಲ್ಲಿ ಇಲ್ಲ, ಅಲ್ಲಿ ಸ್ಥಳೀಯ ಪ್ರಾಧಿಕ
ಕುಮಾರಸ್ವಾಮಿಯ ಮಾತು ಕೇಳ್ದಲೆ ಆರ್ ಅಶೋಕ್ ಹೆಜ್ಜೆ ಇರಲ್ಲ, ಕುಮಾರಸ್ವಾಮಿ ಅವ್ರ ಮಾತು ಕೇಳ್ದಲೆ ಅಶ್ವಥ್
ಸರ್ಕಾರ ಯಾರ್ದು? ಅಲ್ಲ ನಟರಾಜ್ ಗೌಡ್ರೆ,
ಒಂದ್ ನಿಮಿಷ ನಟರಾಜ್ ಗೌಡ್ರೆ,
ನಾರಾಯಣ ಉಸಿರಾಡಲ್ಲ.
ಸರ್ಕಾರ ಯಾರ್ದು?
ಅವರಿಬ್ರು ಕೇಳಿ, ಕಲ್ಲೋಡಿಯವರು ಸರ್ಕಾರದವರಲ್ಲ ರೀ,
ನಟರಾಜ್ ಗೌಡ್ರೆ ಒಂದ್ ನಿಮಿಷ.
ಅಲ್ಲ ಅಲ್ಲ,
ಬೆಂಕಿ ಹಚ್ಚೋರು ಸರ್ಕಾರದವರಲ್ಲ ರೀ, ಅದನ್ನ
ಈಗ ಮೇಡಮ್ ಇವತ್ತ
ವೀಕು ವೀಕು ನಿಮ್ಮ
ತಡೆಯೋದು ತಡೆಯೋದು
ಮೇಡಮ್ ಇವಾಗ
ಸಿಸ್ಟಮ್ ಪಕ್ಷಗಳ.
ಕೇಳಿ, ನಾವು ತಡೆ ನಾವು ಸಿಸ್ಟಮ್ ಸರಿ ಮಾಡ್ತಾ ಇದೀವಿ.
ಇವಾಗ
ಆದ್ರೆ ಇವ್ರು ಇದಾರಲ್ಲ ಕುಮಾರಸ್ವಾಮಿ ಅವರು ಬಿಟ್ಕೊಟ್ಬಿಟ್ಟಿದ್ದಾರೆ ಬಿಜೆಪಿಗೆ ಆರ್ ಎಸ್ ಗೆ, ನೀವು ಬೆಂಕಿ ಹಚ್ಕೊಳ್ರೋ ನೆಕ್ಸ್ಟ್ ನೀವು, ಯಾಕಂದ್ರೆ ಜೆ ಡಿ ಎಸ್ ನ ಮುಚ್ಚಿಬಿಡ್ತಾರೆ ಅವರು, ಮನೆ ಜೆ ಡಿ ಎಸ್ ಪಕ್ಷ ಮುಗ್ದೋಯ್ತು ಕತೆ, ನಿರ್ಗಮನ ಆಗುತ್ತೆ.
ಸ್ಥಳೀಯ ಪ್ರಾಧಿಕಾರಿ ಮೇಡಮ್ ಇಲ್ಲ,
ಅದಕ್ಕೆ ಬಿಜೆಪಿನವ್ರು ಬೆಳ್ಕೊಳ್ರ ನೀವು ಅಂತ
ನಿಮಗ್ ಯಾಕೆ ಅಷ್ಟು ನೋವಾಗ್ತದೆ ನಟರಾಜ್
ಹೌದು.
ಕೇಳಿ.
ಗೌಡ್ರೆ?
ಈಗ ಮೇಡಮ್ ಇತ್ತೀಚೆಗೆ ನಡೆದ, ಒಂದ್ ನಿಮಿಷ ನಟರಾಜ್ ಗೌಡ್ರೆ,
ಕುಮಾರಸ್ವಾಮಿ ಜಾತ್ಯಾತೀತವಾದಿಗಳಲ್ವಾ, ಮಾನ್ಯ ದೇವೇಗೌಡರು ಜಾತ್ಯಾತೀತವಾದಿಗಳಲ್ವಾ, ಜೆ ಡಿ ಎಸ್ ಜಾತ್ಯತೀತವಾದಿಗಳಲ್ವಾ? ಇವತ್ತು ಆ ಜಾತ್ಯತೀತ ನಾಡನ್ನ ಕೋಮುವಾದಿ ನಾಡಾಗಿ ಮಾಡ್ಬಿಟ್ಟು ಚುನಾವಣೆಯಲ್ಲಿ ಬಿಜೆಪಿ ಗೆದ್ಕೊಳ್ರಪ್ಪ ಅಂತ ಒಂದು ಅವಕಾಶ ಬಿಟ್ಕೊಟ್ಟಂಗಿದೆ.
ಕುಮಾರಸ್ವಾಮಿ ಅವರು. ನೋಡಿ, ಅದರೊಳಗೆ ಯಾವತ್ತೇ ಕಾರಣ ಯಾವುದೇ ಕಾರಣಕ್ಕಾಗಿ ಮಂಡ್ಯದಲ್ಲಿ ಬಿಜೆಪಿ ಯಾವುದೇ ಕಾರಣಕ್ಕಾಗಿ ಒಂದು ಪಂಚಾಯತ್ ಎಲೆಕ್ಷನ್ಗಳ ಗೆಲ್ಲಕ್ಕಾಗಲ್ಲ. ಯಾಕಂದ್ರೆ ಜನ ಜನ ಜಾತ್ಯತೀತವಾದಿಗಳು, ರೈತರು ಮಕ್ಕಳು, ಸ್ವಾಭಿಮಾನಿಗಳು. ಹಿಂಗೆ ಪ್ರಯೋಗಶಾಲೆ ಮಾಡ್ಕೊಂಡು ಬೆಂಕಿ ಹಚ್ಚಿದ ತಕ್ಷಣ ಚುನಾವಣೆ ಗೆದ್ದುಕೊಳ್ಳಕ್ಕಾಗಲ್ಲ. ಆದ್ರೆ ಪ್ರಯತ್ನ ಮಾಡಿದ್ರು ಉರಿಗೌಡ ನಂಜೇಗೌಡ ಅಂತ, ಸಿ ಟಿ ರವಿ ಉರಿಗೌಡ, ಅಶ್ವಥ್ ನಾರಾಯಣ್ ನಂಜೇಗೌಡ ಹೋಗಿ ಬೆಂಕಿ ಹಚ್ಚಕ್ಕೆ ಪ್ರಯತ್ನ ಮಾಡಿದ್ರು ಮುಂಚೆನೂ ಕೂಡ, ಅದು ಫಲಿಸ್ತಿಲ್ಲ. ಜನ ಕಪಾಳ ಮೋಕ್ಷ ಮಾಡಿ ಕಳ್ಸಿದ್ರು, ನಿಮ್ಗೆ ಚುನಾವಣೆಯಲ್ಲಿ ಒಂದು ಓಟ್ ಹಾಕಲ್ಲ ಹೋಗ್ರಪ್ಪ ಅಂತ. ಇವಾಗ ಬೇರೆ ಆಂಗಲ್ ಇಂದ ಬೇರೆ ಬೇರೆ ರೀತಿಯಲ್ಲಿ ಹೋಗ್ತಾ ಇದ್ದಾರೆ, ಬೆಂಕಿ ಹಚ್ಚಕ್ಕೆ ಹೋಗ್ತಾ ಇದ್ದಾರೆ. ಇದು ಫಲಿಸಲ್ಲ.
ಎಸ್
ಓಕೆ ಓಕೆ ಒಂದೊಂದು ನಿಮಿಷ, ರಜಾಕ್ ಆಡ್ ಮಾಡ್ಬಿಡ್ತಾರೆ.
ಅಲ್ಲ ಈಗ ಭಾವನಾ ಏನ್ ಗೊತ್ತಾ, ಊರಿ ಒಂದ್ ನಿಮಿಷ, ಒಂದೇ ಒಂದ್ ಮೂವತ್ತು ಸೆಕೆಂಡ್ ಆಮೇಲೆ ಹೋಗಿ. ಒಂದ್ ನಿಮಿಷ ಒಂದ್ ನಿಮಿಷ ಮೇಡಮ್, ಸಾರಿ, ಒಂದ್ ನಿಮಿಷ ಒಂದ್ ನಿಮಿಷ.
ಓಕೆ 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 ಒಂದ್ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ಈಗ ಉರಿಗೌಡ ನಂಜೇಗೌಡ ಏನೋ ಕತೆ ಹೇಳಿದ್ರು ಆಯ್ತು, ಅವ್ರಿಬ್ರು ಹಿಂದೂಗಳು, ಇವ್ರೇನೋ ಕತೆ ಹೊಡೆದ್ರು ಎಲ್ಲಾನು ಆಯ್ತಾ.
ನಾವ್ ಹೇಳಿದಪ್ಪ ಕತೆ.
ಬಿಜೆಪಿ ಅವ್ರು ಯಾವತ್ತೂ ಅಷ್ಟೇನೆ, ಟಿಪ್ಪು ಸುಲ್ತಾನು ತುಗ್ಲಕ್ ಅಂತ ಹಾಕೊಂಡು ನಾನ್ ಮುಂದಿನ ಜನ್ಮದಲ್ಲಿ ಮುಸ್ಲಿಂ ಆಗುತ್ತೀನಿ ಅಂತ ಅಂತ ಪರಿಸ್ಥಿತಿ ಮಾತ್ರ ಕಾಂಗ್ರೆಸ್ ಅವರು ಮಾಡ್ಕೊಂತ ಪರಿಸ್ಥಿತಿ ಬಿಜೆಪಿ ಅವ್ರಿಗೆ ಬಂದಿಲ್ಲ ಆಯ್ತಲ್ಲ.
ದೇವೇಗೌಡರು ಹೇಳಿದ್ರು, ದೇವೇಗೌಡರು ಹೇಳಿದ್ರಪ್ಪ, ಮಾನ್ಯ ದೇವೇಗೌಡರು ದೇವೇಗೌಡರು ಅವಮಾನ ಮಾಡ್ತಾವ್ರೆ, ಜೊತೆಲಿ ಪಕ್ಕದಲ್ಲೇ ಕುಡ್ಸ್ಕೊಂಡು ಅವಮಾನ ಮಾಡ್ತಾ ಇದ್ರಲ್ಲ ದೇವೇಗೌಡರಿಗೆ.
ಅಂತ ಪರಿಸ್ಥಿತಿ ಮಾತ್ರ ಬಿಜೆಪಿ ಅವ್ರಿಗೆ ಬಂದಿಲ್ಲ.
ಬಿಜೆಪಿ ಅವರು ದೇವೇಗೌಡರನ್ನ ಪಕ್ಕದಲ್ಲೇ ಕುಡ್ಸ್ಕೊಂಡು ದೇವೇಗೌಡರಿಗೆ ಅವಮಾನ ಮಾಡ್ತಾರಲ್ಲಪ್ಪ.
ಅವರಿಬ್ರು ಹಿಂದೂಗಳು, ಉರಿಗೌಡ ನಂಜೇಗೌಡರು. ಕಾಂಗ್ರೆಸ್ ಅವ್ರ ತರ ಮುಂದಿನ ಜನ್ಮದಲ್ಲಿ ನಾನು ಮುಸಲ್ಮಾನ ಆಗ್ಬಿಡ್ತೀನಿ, ತಿರ್ಗಾ ನಾನು ತುಗ್ಲಕ್ಕು ನಾನು ಟಿಪ್ಪು ಅಂತ ಮಾತ್ರ ಹೇಳ್ಕೊಳ್ಳೋಂತ ಪರಿಸ್ಥಿತಿ ಬರೋದ್ ಬೇಡ, ಬರೋದೂ ಇಲ್ಲ.
ಪಾಪ ದೇವೇಗೌಡರು ಈ ರೀತಿ ಅವಮಾನ ಮಾಡಬಾರ್ದಾಗಿತ್ತು ಬಿಜೆಪಿಗರು. ದ ಅದನ್ನ ಹೇಳಿದವರು ಆರ್ ಅಶೋಕ, ಅಶ್ವ ಆರ್ ಅಶೋಕ ಹೇಳಿದ್ ನಾನು ಟಿಪ್ಪು ಅಂತ,
Right ಮೇಡಮ್, ಇವಾಗ ಹೇಳ್ಬಿಡ್ತೀನಿ.
ನಾನೇನೋ ಸಿದ್ರ ಸಿದ್ದರಾಮಯ್ಯ ಟಿಪ್ಪು ಸುಲ್ತಾನ್ ಅನ್ನೋದಂತೆ ಒಂದ್ ಕಡೆ, ಈ ಕಡೆ ಇವ್ರು ತುಗ್ಲಕ್ ಅನ್ನೋದಂತೆ,
ಯಾರು ಬಿ ಯಡಿಯೂರಪ್ಪ ಹೇಳಿದ್ ನಾನು ಟಿಪ್ಪು ಅಂತ, ಶೆಟ್ಟರ್ ಹೇಳಿದ್ರು ನಾನು ಟಿಪ್ಪು ಅಂತ, ವೇಷ ಹಾಕೊಂಡು
R
ಅಂತ
ಮೆರಿತಾ ಇದ್ರು
Ashoka, Jagadish Shettar,
ಪರಿಸ್ಥಿತಿ ಮಾತ್ರ ಬರಲ್ಲ ಬಿಜೆಪಿಗೆ,
Jagadish Shettar.
Right
ಗೊತ್ತಾಯ್ತಲ್ಲ.
Yediyurappa,
ಹಾ, Jagadish Shettar correct.
right right ವಾಪಸ್ ಬರ್ತೀನಿ, ಒಂದು ಚಿಕ್ಕ ಬ್ರೇಕ್ ತಗೊಂಡು ವಾಪಸ್ ಬರ್ತೀನಿ.
P C Mohan.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.